ಅಲ್ಲ, ಈ ಬೈರ ಎಲ್ಲಿ ಹೋದ? ಇವನ್ನ ಹುಡ್ಕದೇ ಒಂದು ತೊಂದರೆ ಆಗ್ಬಿಟ್ಟೈತೆ ನನ್ಗೆ. ಈಗ ಅಡ್ಡಪ್ಪ ತಂದು ಬಿಟ್ಬಿಟ್ಟಾನ, ಇವನು ಬರುವುದೇ ಇಲ್ಲ ಕಣ. ಹುಲ್ಲು ಮೇಯಕ್ಕೂ ಬರಕಿಲ್ಲ, ಎಂಡ ಕುಡಿಯಕ್ಕೂ ಬರಕಿಲ್ಲ. ಏನ ಇವಂದು ಕತೆ? ಏ ಬೈರಾ, ಬೈರಾ, ಬಾರಲ್ಲ, ಎಲ್ಲೆಲ್ಲ ಹೋದೆ ನೀನು? ಅಮ್ಮಮ್ಮಮ್ಮ ಅಮ್ಮಮ್ಮಮ್ಮ, ನೀನೇನ ಜ ಆಕೆ ಎಲ್ಲ ಜ ಎಲ್ಲೋದ್ಲಲ್ಲ? ಸುಂದ್ರನ್ ಮನೆ ಬಿಟ್ಟು ಬರೋದೇ ಇಲ್ವಲ್ಲ. ಬೈರ ಎಲ್ಲೋದ ನೋಡ್ದೆ ನೀನು? ನೀನ್ ಕರೆದ್ರು ಬತ್ತಾನ, ಕರಿ ಒಂದ್ಸ್ಕಿತ. ಅಯ್ಯೋ ಮುದೇವಿ, ಒಂದು ಕಾಲು ವರ್ಷಕ್ಕೆ ಬೈರಾ ಅನ್ನೋದು ಕಲ್ತ್ಬಿಟ್ಟೈತೆ ನೋಡ. ಹೆಜ್ಜೆ ಹಾಕುದಾ ಬರುದಾ, ಬೈರಾ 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 ಅಂತಾನೆ. ಬರ್ತಾನೆ ಇರು, ನೀನ್ ಕರೆದ ತಕ್ಷಣ ಬಂದ್ಬಿಡ್ತಾನೆ. ಅಲ್ಲ, ನಾನು ಆಟೋದಿಂದ ಕೂಗುದ್ರು ಬರ್ನಿಲ್ಲ ನೀನು. ಏನ್ಲ ಬೈರಾ ನೀನು? ಇವನ್ ಕೂಗಿದ ತಕ್ಷಣ ಬೈರಾ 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 ಅಂತ ತಕ್ಷಣ ಓಡ್ ಬತ್ತೀಯಲ್ಲ ಇವನ್ ಮುಂದಕ್ಕೆ ನೀನು. ಓ, ನಮ್ಗಿಂತ ಇವನೇ ಹೆಚ್ಚಾಗ್ಬಿಟ್ಟಲ್ಲ ನಿಮ್ಗ. ಹುಲ್ಲು ಹಾಕೊಳ್ಳ ನಾನು, ಎಂಡೆ ಹಾಕದ್ ನಾನು, ಆಡಕ್ ಮಾತ್ರ ಇವನ್ ಬೇಕಾ ನಿನ್ಗ? ಮುಂದೆ ಮುಂದೆ ಬಂದು ಸಮಾಧಾನ ಮಾಡಬೇಡ, ನಾ ಸಮಾಧಾನ ಆಗಕ್ಕಿಲ್ಲ. ನೀನ್ ಮುಂದೆ ಬಂದ ತಕ್ಷಣ ನಾನು ಎದುರ್ಕೂ ಇಲ್ಲ, ಸಮಾಧಾನ ಆಗಕ್ಕೂ ಇಲ್ಲ. ಓಹೋ, ಮುಂದೆ ಮುಂದೆ ಬಂದ್ಬಿಡ್ತಾನೆ ಹಂಗೆ ಹಂಗೆ.
ಅಮ್ಮಮ್ಮ ಮಾಗ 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 ಅಮ್ಮಮ್ಮಮ್ಮ ಮಾಗ ಮಾಗ.
ಬಾರಪ್ಪ ಬಾ, ಮ್ಯಾಕ್ ಕೂರ್ಸಿಲ್ಲ ಅಂದ್ರೆ ನೀನು ಕೇಳಕ್ಕಿಲ್ಲ, ಅವನುವೇ ಬಿಡಕ್ಕಿಲ್ಲ. ಬರ್ರಿ, ಮ್ಯಾಕ್ ಕುಂದ್ರಿಸ್ತೀನಿ, ಬಾ ಕುಂದ್ರಿಸ್ತೀನಿ ಮ್ಯಾಕ. ನನಗಂತೂ ನನ್ನ ಮಕ್ಳನ್ನ ಸಾಕೊಂಡು ಈ ಗೂಳಿ ಸಾಕೊಂಡು ಹೋಗ್ತಿರೋದೇ ಒಂಥರ ನೆಮ್ಮದಿ ಆಗ್ಬಿಟ್ಟೈತೆ. ಸಾಕು ನನ್ನ ಜೀವನ, ಇಷ್ಟೇ. ಅದೇ ಭಗವಂತ ಕೊಟ್ಟಂಗ ನೆಮ್ಮದಿಯಾಗಿದ್ದು ಬಿಡ್ತೀನಿ. ನನ್ನ ಮಕ್ಳಿಗೂ ಆ ಬೈರಂಗ್ ಕಂಡ್ರೆ ಇಷ್ಟ, ಬೈರಂಗು ನನ್ನ ಮಕ್ಳು ಕಂಡ್ರೆ ಇಷ್ಟ. ಎರಡು ಚೆನ್ನಾಗಿ ಬೆಳ್ಕೊಂಡು ಹೋಯ್ತಾವ.
ಲೋ ಲೋ ಸುಂದ್ರ, ನೋಡಲ್ಲ ಅಲ್ಲಿ ಬೈರನ್ ಮ್ಯಾಗ ಕಂಟಿ ಮಗ ಕುಂತಾನೆ. ಎಷ್ಟ್ ಚಂದ ಕಾಣ್ತೈತಲ್ಲ. ಕಂಟಿ ಕಂಟಿ, ಚೆನ್ನಾಗೈತಿ ನೋಡು.
ವಾ, ಏನೇ ಬೇಕು ರಾಣಿ, ಸುಂದರ ಮ್ಯಾಕ್ ಕುಂತ್ಕೊಂಬಂದ್ಬಿಟ್ಟು ಹುಷಾರಾದೇನೆ. ಒಂದು ಮೂರ್ನಾಲ್ಕು ದಿನನೇ ಆಯ್ತಲ್ಲ ತಾಯಿ ನೀನು ನೋಡಿ. ನಾನಂತೂ ನೀವು ಹುಷಾರಾದೋ ಇಲ್ವೋ ಅನ್ನೋ ಥರನೇ ದಿಗ್ಲುಟ್ಟು ಬಿಟ್ಟಿತ್ತವ. ಹೆಂಗೋ ಚೆನ್ನಾಗಿದ್ದಿಲ್ಲ ತಗೋ ಈಗ.
ಓ ಕನಕ, ಚೆನ್ನಾಗೇನೋ ಆಗೋಳೆ. ಅವಳಿಗೆ ಒಂದೇ ಕಾರಣ, ಇವನ ಚೀನಾ ಹುಡುಗನ ಹುಡುಕ್ಬೇಕು ಹುಡುಕ್ಬೇಕು ಅಂದಾಳ. ಹುಡುಕ್ತೀನಿ. ಇವತ್ತೆಲ್ಲ ಸುಮ್ಮನೆ ಬಿಡಕ್ಕಿಲ್ಲ. ಆ ಚೀನಾ ಹುಡುಗ ತಗ್ಲಾಕಬೇಕು. ಮ್ಯಾಟ್ರ ಮ್ಯಾಟ್ರ ಮ್ಯಾಗ ಕಾಲಿಗೆ ಬಿಡ್ತೀನಿ ನನ್ನ ಮಗಂಗ.
ಎಲ್ಲಪ್ಪ ಅವಳು ಚಿನ್ಮಿನ್ಕಿ? ಅಶ್ವಿನಿ ಎಲ್ಲೋದ್ಲು? ಆಕಿನೇನೋ ಅಶ್ವಿನಿ ಅಂತ ಕಟ್ಟೋದು, ಇವನ್ಗೆ ಏನು ಹೆಸರು ಕಟ್ಟೋದು ಅಂತ ನಮ್ಗೆ ಅರ್ಥನೇ ಆಗ್ತಿಲ್ವಲ್ಲ.
ಅಯ್ಯೋ ಅಕ್ಕಯ್ಯ, ಅವಳು ಅವಳ ಜೊತೆಕ ಯಾರು ಕಾವ್ಯನ್ ಜೊತೆಕ ಕುಣ್ಕನ್ ಕುಂತಿರ್ತಾಳ. ಅವಳು ಹೊಡಿಯೋದು ಬಡಿಯೋದು, ಗಿಂಡದು ಜಿಟ್ಕದು, ಏಯ್ ಓಯ್ ನಂದು ನಂದು ಅಂತಾಳೆ. ಹ್ಞೂ, ನಮ್ಮಮ್ಮ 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 ಅಂತಾಳೆ. ನಾನು ಬಿಟ್ಟು ಕೊಡೋದೇ ಇಲ್ಲ ಕಣ ನನ್ನ ಸೊಸೆರಾಣಿ.
ಪಟ್ ಪಟ್ಟ ನೀವು ಒಂದು ಗಂಡು ಹುಡುಗರು ಮಾಡ್ಕೊಂಬಿಡ್ರಿ, ನನ್ನ ಮಗಳನ್ನ ನಿನಗೆ ಕೊಟ್ಬಿಡ್ತೀನಿ, ನಿನ್ನ ಮಗಂಗೆ ಕೊಟ್ಬಿಡ್ತೀನಿ ಅತ್ತಾಗ. 2 ವರ್ಷ 3 ವರ್ಷ ದೊಡ್ಡಕ್ಕೆ ಆದ್ರೂ ಚಿಂತೆ ಇಲ್ಲ, ನಿನ್ನ ಮಗಂಗೆ ಮಾಡ್ಕೊಂಬಿಡುವೆ ಅತ್ತಾಗೆ. ನಾನು ಹೇಳ್ತೀನಿಲ್ಲ, ಮಾಡ್ಕೊಂಬಿಡ್ರಿ.
ಹ್ಞೂ, ಒಂದ್ ಗಂಡು ಒಂದ್ ಹೆಣ್ಣು ಎರಡು ಮಾಡ್ಕೊಂಬಿಡ್ತೀವಿ ಬರ್ರಿ. ನಿನ್ ಮಗಂಗ ನನ್ನ ಮಗಳು ಕೊಡೋರಂತೆ, ನನ್ನ ಮಗಳು ಕೊಟ್ಬಿಡ್ತೀನಿ. ನನ್ನ ಮಗಂಗ ನಿನ್ ಮಗಳು ಕೊಡೋರಂತೆ. ಓ, ನೀನ್ ಒಳ್ಳೆ ಕಣಕ.
ಅತ್ತತ್ತ ನಂದು ಮಾಮ ನಂದು ಮಾಮ ನಂದು ಮಾಮ, ಅತ್ತತ್ತ ನಂದು ಮಾಮ ನಂದು ಮಾಮ ನಂದು ಮಾಮ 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 ನಂದು ಮಾಮ ನಂದು ಕಣಮಿ ಮಾಮ. ಓ, ಯಾವಾಗಲೂ ಸರಿ ಮೂರೊತ್ತು ನಂದು ಮಾಮ ನಂದು ಮಾಮ ಅಂತ ಹಿಡ್ಕೊಂಡ್ಬಿಡ್ತಾಳೆ. ನಂದು ಮಾಮ ಕಡೆ ಹೋಗಿ. ಓ, ಈಕಿದಂತೆ ಮಾಮ, ನಾನು ಬಿಡೋಕಿಲ್ಲ, ನಂದು ಮಾಮ ಕಡೆ ಹೋಗು. ಮಮ್ಮ ಮಮ್ಮ ನಂದು ಮಾಮ ನಂದು ಮಾಮ ಮಾಮ ಮಮ್ಮ ನಂದು ಮಾಮ ಮಮ್ಮ ಮಮ್ಮ ನಂದು ಮಾಮ ನಲ್ಲ.
ಅಯ್ಯೋ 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 ಅಯ್ಯೋ, ನನ್ನ ಹೆಣ್ಮಗ ನೋಡಪ್ಪ ಹೆಂಗ್ ಅಳ್ತೈತಿ, ನಂದು ಮಾಮ ನಂದು ಮಾಮ ನಂದು ಮಾಮ ಅನ್ಕಂಡು. ನೋಡಲ್ಲ ಸುಂದ್ರ, ಆ ಕಡೆಕ ನೀನ್ ಸೊಸೆ ಬಂದವಳೆ. ಹಾ, ನಂದು ಮಾಮ ನಂದು ಮಾಮ ಅನ್ಕೊಂಡು ಕಿಸ್ಕೊಂಡು ಕೂತವಳು ನೋಡಲ್ಲಿ. ಹ್ಞೂ, ನಿನ್ನ ಹೆಂಡ್ರು ಗದ್ರತ್ಕ ಹೆಂಗಾಡ್ತಾವಳೆ.
ಅಯ್ಯೋ, ಅವ್ರಿಬ್ರದ್ದು ಇದ್ದುದ್ದೇ ಬುಡಕ. ಹ್ಞೂ, ಬರೀ ಹೊಸ್ಕಾಡೋದೇ, ಬರೀ ಕಚ್ಚಾಡೋದೇ ಅವ್ರಿಬ್ರು. ಈಕಿ ನನ್ನ ಮಾವ ಅನ್ನೋಕ, ಆಕಿ ನನ್ನ ಮಾವ ಅನ್ನೋಕ. ನಾನು ನನ್ನ ಬೆಕ್ಕು ರಾಣಿನೇ ಸಾಕಪ್ಪ, ಅವ್ರಿಬ್ರು ನಂಗೆ ಬೇಡ. ಹ್ಞೂ, ಅವ್ರಿಬ್ರು ಬೇಡ.
ಏ ಬೆಕ್ಕೊಂಡ್ರಾಡಿ, ನನ್ನ ಗಂಡ ಮನೆಗಿಂದ ನೀ ಫಸ್ಟ್ ಇಳಿಯೆ, ನೀನು ಫಸ್ಟ್ ಇಳಿಯೆ, ನಮ್ಮ ಇಳಿಯೆ ಇಳಿಯೆ. ಓ, ನಿನಗೂ ಬಿಟ್ಕೊಡಕ್ಕಿಲ್ಲ ನನ್ನ ಗಂಡ. ಓ, ಬಂದು ಕುತ್ಕೊಂಡ್ಬಿಡ್ತಾಳೆ ಮ್ಯಾಗ. ಇವಳುವೆ ಅವಳುವೆ ಇಬ್ರು ಸೇರ್ಕೊಂಡು. ಓ, ನನ್ನ ಗಂಡನ ನನ್ನೇ ಪಕ್ಕ ಪಕ್ಕ ಕುಂದ್ರ ಕೊಡೋಲ್ರು ಕಣ, ಅಡ್ಡಿ ಆಗುವ ಅಷ್ಟಿ ಕೈಯ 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 ಅಂತ ಬೈತಾರ. ಹ್ಞೂ, ಜಗಳ ಮಾಡ್ತಾರ, ಅಂದ ಚ ಚ ಅಂತ ಬೈತಾರ. ಓ, ನಾನು ಏನು ಅನ್ಕೊಂಬಿಟ್ಟವ್ರು ಇಬ್ರು ಸೇರ್ಕೊಂಡು.
ಓಹೋ, ನೀನು ಹೇಳ್ಬಿಟ್ಟೆ, ನಾನು ಇಳ್ದು ಬಿಡ್ತೀನಿ ಹೋಗೆಲೆ. ಹಾ ಸುಂದ್ರ ನಮ್ಮ ಹುಡುಗ. ಹಾ, ನಾನು ಯಾರಿಗೂ ಬಿಟ್ಕೊಡಕ್ಕಿಲ್ಲ. ನನ್ನೋನು ಮೊದ್ಲು, ಆಮ್ಯಾಗ ನಿನ್ನೋನು. ಹೋಗೆ. ಓ, ನಾನ್ ಮಾತಾಡ್ಕೊಂಡು ಕುಂತಿಲ್ವಾ? ಹೋಗೆ.
ಜೈರ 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 ಬೈರ ಬೇಡ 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 ಬೇಡ, ನಂದೇ ದಂಡು ಬೈರ ಬೇಡ ಬೇಡ.
ನೋಡ್ರಪ್ಪ, ನೀವು ನೀವು ಕಚ್ಚಾಡ್ಕೊಂತೀರಿ. ನನ್ನ ಮಗ ಬೈರ ಬೈರ ನಂದು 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 ಅಂತಾನೆ. ಹ್ಞೂ, ಬೈರನ್ ಮ್ಯಾಗ ಕುಂತ್ಬಿಟ್ಟವನೇ, ಅವ್ನಿಗೇನೋ ಒಂಥರ ಖುಷಿ. ಬೈರ ಇವ್ನು ಕಂಡ್ರೆ ಏನು ಓಡ್ ಬಂದ್ಬಿಡ್ತಾನೆ. ಹ್ಞೂ, ಬೈರಂಗಂತೂ ಮಕ್ಳಂದ್ರೆ ಅದೇನು ಇಷ್ಟವೋ.
ಹ್ಞೂ ಕನಕಯ್ಯ, ಮೂಕ್ ಪ್ರಾಣಿಗಳು ಚಿಕ್ಕ ಮಕ್ಳಿಗೆ ಅಂತ ಒಲಿಯೋದು. ಹ್ಞೂ ನೋಡು, ಬೈರ ಬಂದಾಗಿಂದನೂ ಆ ಗಡ್ಡಪ್ಪ ಬಿಟ್ಟೋಗಿದ್ದೆ ಹೋಗಿದ್ದು ಹೆಂಗ ಕುಸ್ ಖುಷಿಯಾಗಿ ಆಡ್ಕೊಂಡು ಕೂತವ. ಬೈರ ನಮ್ಮ ಜೊತೆಗಿರೋದೇನೋ ಒಂಥರ ನೆಮ್ಮದಿ ಕೊಟ್ಟಂಗಾಗುತ್ತೆ ತಗ.
ನನ್ನ ಮಗ ಊಟ ಮಾಡಿದ್ನೋ ಇಲ್ವೋ, ರೊಟ್ಟಿ ಬಡ್ದು ಬರೋಕೆ ಈಟೋದ್ ಬೇಕಾ ಇವರು? ಇನ್ನ ಬರ್ನೇ ಇಲ್ವಲ್ಲಪ್ಪ ಇವರು. ಏನ್ ಮಾಡ್ತಾವ್ರಪ್ಪ ಒಳಗೆ ಕುಂತ್ಕೊಂಡು? ರೊಟ್ಟಿ ಬಡ್ಕೊಟ್ ಬಾರೆ ಅಂತಂದೆ, ಏನೋ ದೊಡ್ಡ ದೊಡ್ಡ ಜಗಳ ಜೋರ್ ಬಾತ್ ಬರ್ತೈತಿ. ಏನ್ ಮಾಡ್ತಾವ್ರೋ, ಏನ್ ಜಗಳ ಮಾಡಕತ್ತಾವ್ರೋ ಇವರು? ಅಯ್ಯೋ ಮರೈತಿ, ಇದ್ಯಾಕೆ ಪತಿಮ ಈಗ ಹಿಂಗೆ ಹಿಡ್ಕೊಂಡು ಚುಟ್ಟು ಹಿಡ್ಕೊಂಡು ಹಿಂದಕ್ಕೆ ಹೊರ ಕರ್ಕೊಂಬತ್ತಿದಿ? ಏನೈತೆ, ಏನು ಮಾಡಿದ್ಲು ಅಂತದು? ಹಾ, ಯಾಕೆ ಹಿಂಗೆ ಚುಟ್ಟ ಮುಂದಲೆ ತಿರ್ಕೊಂಬತ್ತಿದ್ಯಾ? ಏನೈತೆ? ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಏನು ಊಟಕ್ಕೆ ರೊಟ್ಟಿದು ಬಡ್ದು ಕೊಟ್ಟು ಬಿಟ್ಟು ಬನ್ನಿ ಅಂತ ಹೇಳಿ ನಮ್ದು ಗುಡ್ಡಕ್ಕದು ಕಳ್ಸೋದ್ರಿ. ಆದ್ರೆ ನಿಮ್ದಕ್ಕೆ ಸೊಸೆದು ಯಾವ ತರಗೆ ಮಾತಾಡುತ್ತೆ ಗೊತ್ತಾ? ಹಾ, ಸಾಬಿದು ಗಿಬಿದು ಅಂತ ಕೆಟ್ಟ ಕೆಟ್ಟಾಗಿ ಮಾತಾಡುತ್ತೆ. ನಮ್ದಕ್ಕೆ ಇವತ್ತು ಬಿಡಲ್ಲ, ನಿಮ್ದಕ್ಕೆ ಸೊಸೆನ ಕರ್ಕೊಂಡೋಗಿ ಎಳ್ದುಕೊಂಡು ಹೋಗಿ ಹಾ ಇದ್ರದ್ದು ಮುಂದೆ ನ್ಯಾಯದ ಮುಂದೆ ನಿಲ್ಸಿ ನಿಮ್ ಸೊಸೆದಕ್ಕೆ ಮಾರಿದು ಹಬ್ಬ ಕಾಣಿಸಿ ಬಿಡ್ತೀನಿ ಇವತ್ತು.
ಇದೆಲ್ಲ ನಿಮ್ಮಿಂದನೇ ಆಗಿದ್ದು. ನಾವು ಹೊಟ್ಟೆ ಹಸ್ಕೊಂಡಿದ್ರೆ ಇರ್ತಿದ್ವಪ್ಪ. ಹ್ಞೂ, ನೀವ್ಯಾಕೆ ಕಳಿಸ್ಬೇಕಿತ್ತು ಮಂದಿನ? ಹಾಂ, ನಾವು ಹೊಟ್ಟೆ ಹಸಿದ್ರೆ ನಮ್ಮ ಹೊಟ್ಟೆ. ಹ್ಞೂ, ನಾವು ಹಸ್ಕೊಂಡಿರ್ತೀವಿ, ನೀವು ಯಾಕೆ ಕಳಿಸ್ಬೇಕು? ಮಾತುಗಳೇನೋ ಅಂದಾಗ ಬಂದಾಗ ಬಂದ್ಬಿಡ್ತಾವ ಒಂದೊಂದು. ಅದಕ್ಕೆ ಈ ಅಮ್ಮ ನನ್ನನ್ನು ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡ್ ಬರ್ತಾಳೆ. ಹಾಂ, ನನ್ನ ಗಂಡನ ಬಿಡ್ಸಕ್ ಬರೋಲ್ಲ. ಹಾಂ, ನೀವು ಬಿಡ್ಸಕ್ ಬರೋಲ್ರಿ. ಏನು ಅನ್ಕೊಂಬಿಟ್ಟಿರ ನನ್ನ ನೀವು? ಓ, ಎಲ್ಲರೂ ಏನು ಆಟದ ಗೊಂಬೆ ಮಾಡ್ಕೊಂಡ್ಬಿಟ್ಟಿರಿ ನನ್ನ?
ಅನ್ಸ್ಕೋಬೇಕಾಗಿದ್ದೆ ಕಣೆ ಲಕ್ಷ್ಮಿ, ನೀನ್ ಅನ್ಸ್ಕೋಬೇಕಾಗಿದ್ದೆ ನೋಡು, ನೀನ್ ಅನ್ಸ್ಕೋಬೇಕಾಗಿದ್ದೆ. ಹಾ, ಮಗ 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 ಅಂತ ಮಾಡಕ್ ಹೋದಲ್ಲವ, ಅನ್ಸ್ಕೋಬೇಕಾಗಿದ್ದೆ ನೋಡು ಯಾವ ತರ ಮಾತಾಡ್ತಾಳೆ ಅಂತೇಳಿ. ನೋಡ ತಾಯಿ ನೋಡ. ಹಾ, ನಿನ್ನ ಅನ್ಸ್ಕೊಂಡು ಉದ್ದಾರ ಆಗೋಳು ನೀನೇ ಅಲ್ಲ, ಹಾಳಾಗೋಳು ನೀನೇ ಅಲ್ಲ. ಅನ್ಸ್ಕವ ತಾಯಿ ಅನ್ಸ್ಕ. ಹೆಂಗ್ ಹೇಳಕತ್ತಾಳ ನೋಡು. ಮಗಂಗ ಒಟ್ಟಿಗೆ ಅಟ್ಟಿ ಹೊಟ್ಟೆ ಸಿತೈತೆ ಹೋಗಕ. ಅವಳು ಮಾಡಿರ್ತಾಳ ಬಿಟ್ಟಿರ್ತಾಳೋ ಅಂತಂದಲ್ಲ, ಈ ನನ್ ಮಗಂಗಾರು ಲಿಗಿಲ್ಲ, ಅವಳಿಗೂ ಲಿಗಿಲ್ಲ. ಹೆಂಗ್ ಮಾತಾಡ್ತಾಳ ನೋಡ. ನಿನ್ ಯಾರು ಕಳ್ಸು ಅಂದವ್ರು ಅಂತ ಕೇಳ್ತಾಳಲ್ಲ, ಏಟೈತಿ ಇವಳಗ ಅಲ್ಕಟ್ಲೋಡಿಗ.
ಗುಂಡಕಯ್ಯ, ನಾನ್ ಕಳ್ಸಿದ ತಪ್ಕ ನೀವ್ಯಾಕ ಇದ್ ಮಾಡ್ತೀರಿ? ಬಿಟ್ಬಿಟ್ ನಡೀರಿ ಅತ್ತಾಗ. ಹಾ, ರಂಡರ್ ಬುದ್ಧಿ ಹೆಂಗ ಅಂತ ಗೊತ್ತಿದ್ದು ಗೊತ್ತಿದ್ದು ಯಾಕೆ ತಲೆ ಕೆಡ್ಸ್ಕೋಬೇಕು? ಹೆಂಗಾರು ಕಚ್ಚಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಳ್ಳಿ, ಹೆಂಗಾರು ಬೈಕೊಳ್ಳಿ, ಏನಾದ್ರೂ ಅನ್ಕೊಳ್ಳಿ ಬಿಡು. ಹ್ಞೂ, ನಾನು ನನ್ನ ಮಗ ಅಂತೇಳಿ ಕರುಣೆ ಪ್ರೀತಿಯಿಂದ ರೊಟ್ಟಿ ಮಾಡ್ಕೊಂಡು ಬರ್ಲಿ ಅನ್ಬಿಟ್ಟು ಕಳ್ಸಿದೆ. ಇವ್ರು ಹಿಂಗ್ ಮಾತಾಡ್ತಾರೆ ಅಂದ್ರೆ ಏನು ಮಾಡೋಕ್ಕಾಗಕ್ಕಿಲ್ಲ ಬಿಡು ಗುಂಡಕಯ್ಯ. ಅರೆ ಲಕ್ಷ್ಮಿದು ಅಕ್ಕ, ಇವತ್ತಿಗೆ ಬಿಟ್ಬಿಟ್ರೆ ನಾಳೆದು ಇನ್ನೂ ಇದೆ ಮಾತಾಡುತ್ತೆ. ಇದು ಒಳ್ಳೇದು ಬುದ್ಧಿ ಕಲ್ತಿಲ್ಲ, ರುದ್ರಿದು ಬುದ್ಧಿದೆ ಕಲ್ತಿದೆ ಇದು. ರುದ್ರಿದು ಅಮ್ಮದು ಮಗಳಲ್ಲ, ರುದ್ರಿದು ಅಮ್ಮದೇ ಬುದ್ಧಿ ಕಲ್ತಿದೆ. ಇದಕ್ಕೆ ನ್ಯಾಯದು ಬರಕ್ಕಿಲ್ಲ, ಬುದ್ಧಿದು ಬರಕ್ಕಿಲ್ಲ. ಇದಕ್ಕೆ ತಲೆದು ನಾಲ್ಕು ಬಿಟ್ಟು ಕರ್ಕೊಂಡು ನಡೀರಿ. ನ್ಯಾಯದು ಹಾಕಿಸ್ಬಿಟ್ಟು ನ್ಯಾಯಗೆ ಹಾಕ್ಸಿ, ಆ ಮನೆದು ಕೊಡಬೇಡಿ, ಈ ಮನೆದು ಕೊಡಬೇಡಿ, ಬೀದಿಗೆ ಬಿಡಿ. ಹಾ, ಕೊಟ್ಟಿಗೆದು ಕೊಟ್ಟಿದ್ದೀರಲ್ಲ, ಈ ಮನೆದು ದಿಮಾಕ್ಕೆ ಬಂದ್ಬಿಟ್ಟಿದೆ, ತಲೆದು ಮೇಲೆ ಕೋಡ್ಗೆ ಬಂದ್ಬಿಟ್ಟಿದೆ ಇವ್ರಿಗೆ. ಅಲ್ಲ ಕಣೆ ಲಕ್ಷ್ಮಿ, ನೀನ್ ಯಾಕೆ ತಲೆ ಕಟ್ ತಗ್ಗಿಸ್ಕೊಂಡ್ ನಿಂತೀಯ? ಏನೇ ಅಂತ ತಪ್ಪು ಮಾಡಿರೋದು ನೀನು ತಲೆ ತಗ್ಸುವಂತದ್ದು? ಆ ಮಗಂಗ ಊಟ ಮಾಡಿ ಇಟ್ಕೊಡು ಅಂತ ಕಳ್ಸಿರೋದು ನಿನ್ ತಲೆ ತಗ್ಸುದೆ? ಅವಳೇನೋ ಅಂದ್ಲು ಅನ್ಬಿಟ್ಟು ನಿಮ್ಮಿಂದನೇ ಜಗಳ ಆಗಿದ್ದು ಅಂತಂದ್ರ ನೀನೇನ್ ಕಳ್ಸಿಲ್ಲ. ಹ್ಞೂ, ಹೋಗಿ ರೊಟ್ಟಿ ಮಾಡ್ಕೊಟ್ಬರ್ರಿ ಅಂತಂದಿರೋದು, ರೊಟ್ಟಿ ಮಾಡಿ ಎಲ್ಲ ಆಗೈತಿ, ಇನ್ನೇ ಊಟಕ್ಕೆ ಕುಂತ್ಕೋಬೇಕಣ. ಹ್ಞೂ, ಈ ಕಿಸಾಬಿ ಹಂಗ ಹಿಂಗ ಅಂತ ಮಾತಾಡಾಳ, ಅವಳು ಹೆಂಗ ಅನ್ಸ್ಕೊಂಡ್ಬಿಡ್ತಾಳ, ಅದಕ್ಕೆ ದೊಡ್ಡ ಜಗಳ ಆಗೈತಿ. ನೀನ್ ಯಾಕೆ ತಲೆ ತಗ್ಗಿಸ್ತಿ? ಅವ್ರದ್ದು ನಿನ್ ಸೊಸೆ ತಪ್ಪೈತಿ, ಮಾತು ಎಲ್ ಬಿಲ್ದರ ನಾಲ್ಗೆ ಅನ್ಬಿಟ್ಟು ಏ ಒಳ್ಳೆ ಎಕ್ಕಡ ಮಾತಾಡ್ದಂಗ ಮಾತಾಡ್ತಾಳಾಕಿ. ಇನ್ನೇನ್ ಮಾಡ್ಲಿ ಗುಂಡಕಯ್ಯ, ಇನ್ನೇನ್ ಮಾಡ್ಲಿ? ಹಾ, ನನ್ನ ಮಗ ಸೊಸೆಯಾಗ ಹೊಟ್ಟ ಸಿತ್ತಿರುತ್ತಾನೋ ಅಂದ್ಬಿಟ್ಟು ನಾನು ಕಳ್ಸದ್ನಲ್ಲ, ಯಾರಿಗೂ ಯಾವ ಕರುಣೆ ಯಾವ ಪ್ರೀತಿ ಏನು ತೋರ್ಸಕ್ ಹೋಗಬಾರ್ದು. ತೋರ್ಸಕ್ ಹೋದ್ರೆ ಹಿಂಗೆ ನೋಡು. ಹ್ಞೂ, ನಮಗೆ ಕರಳು ಪಾಳಿ ಪಾಪ ಸುತ್ಕೊಳ್ಳುತ್ತೆ ಅನ್ನೋದು ಇದಕ್ಕೆ. ನಾವ್ ಯಾರ್ದಕ್ಕೂ ಮಾತಾಡಕ್ ಹೋಗಕ್ಕಿಲ್ಲ ಕಂತಾಯೇ, ಹೋಗಕ್ಕಿಲ್ಲ. ನಂಗಂತೂ ಸಾಕ್ ಸಾಕಾಗಿ ಹೋಗ್ಬಿಡ್ತು, ನನ್ಗೆ ಯಾರ ಸವಸನೂ ಬೇಡ, ನಾನೇ ಸುಮ್ಕ ಹೊಂಟ್ಬಿಡ್ತೀನಿ. ಹಾಂ, ಏ ಪಾತಿಮ, ಬಿಟ್ಬಿಟ್ಟು ಬಾ ಆತಾಗ. ನಾಯಿಗಳು ಬೊಗ್ಳಿದ್ರೆ ಏನ್ ಭೂಲೋಕ ಹಾಳಾಗಕ್ಕಿಲ್ಲ, ಯಾರೇನಾರು ಅನ್ಕೊಳ್ಳಿ. ನಾನೇ ನೀವು ಎಲ್ಲ ಹೆಂಗಿದೀವಿ ಊರಾಗ ಅನ್ನೋದು ಗೊತ್ತೈತಿ, ಬಿಟ್ಟು ಬಾ. ನ್ಯಾಯ ಪಂಚಾಯ್ತಿ ಇವೆಲ್ಲ ನೋಡಿ ನೋಡಿ ನನ್ಗೆ ಬ್ಯಾಸತ್ತೋಗ್ಬಿಟ್ಟೈತಿ, ನಾಲ್ಕು ಬಡ್ದು ಬಿಟ್ಟು ಬಾ. ನೋಡಿದ್ರಲ್ಲ ವೀಕ್ಷಕರೇ, ಈಗಿನ ಕಾಲದಾಗ ಮಗ ಸೊಸೆ ಅಂತೇಳಿ ಕರುಣೆ ಪ್ರೀತಿ ಉಡ್ಸ್ಕೊಳ್ಳೋದೇ ಕಷ್ಟ ಆಗ್ಬಿಟ್ಟೈತಿ. ಅದೇ ನಮ್ಮ ಮಗ ನನ್ನೋದು ಸೊಸೆ ನನ್ನೋಳೆ ಬಂದೇ ಬರ್ತಾವ ಮಾತ್ಗಳು, ಎಂತೆಂತವ್ ಮಾತಾಡ್ತಾರ ನೋಡ್ರಿ. ಹಾ, ನೀವು ಕಳ್ಸಿದ್ರಿ, ನೀವು ಮಾಡಿದ್ರಿ, ನೀವು ಬಿಟ್ರಿ, ನನ್ನ ಮಗಂಗ ಹೊಟ್ಟೆಗೆ ಇಟ್ಟು ಮಾಡಿ ಇಕ್ಲಿ ಅನ್ಬಿಟ್ಟು ಕಳಿಸ್ತೆ. ಹಸ್ಕನ್ ಸಾಯ್ಲಿ, ಬುದ್ಧಿ ಗೊತ್ತಾಗುತ್ತೆ. ನಾವು ಕರುಣೆ ಪ್ರೀತಿ ಅಂತ ಹೋದ್ರೆ ನಮ್ಗೆ ಭಗವಂತ ಮುಳುವಾಗ್ಬಿಡ್ತಾನ. ಬೇಡಪ್ಪ ಬೇಡ. ನೋಡು ರಾಕೇಶ, ಒಂದ್ ಮಾತು ಹೇಳ್ತೀನಿ ಕೇಳ್ಕೊಂಬಿಡು. ಹಾ, ನಿಮ್ಮವ್ವ ಇರುವರೆಗೆ ನಿನ್ಗೆ ಜೀವನ, ಇಲ್ಲ ಅಂದ್ರೆ ನಿಮ್ಮವ್ವ ಸತ್ಲು ಅಂತಂದ್ರ ನಿಮ್ಮವ್ವ ಇಲ್ಲ ಅಂದ್ರ ನಿನ್ ಮನೆನ ನೀನ್ ಹೆಂಡ್ರು ಎಕ್ ಕುಡ್ಸ್ಬಿಡ್ಬಿಡ್ತಾಳ, ಇರೋದೇ ಬಿಡ್ತೀನಿ ಕೇಳ್ಕ. ಹಾ, ಇವಾಗ್ಲೇ ಇಂತ ಮಾತ್ಕೊಳಾಡೋಳು, ಊರಾಗ ಮಂದ್ ಮಂದಿಗೆ ತಂದಿಡೋಳು. ಏ ಹುಷಾರಾಗಿ ಇಟ್ಕ. ಹ್ಮ್, ಒಡ್ದು ಬಡ್ದು ಬುದ್ಧಿ ಕಲ್ಸ್ಕೊಂಡ್ ಇಟ್ಕ, ಇಲ್ಲ ಅಂದ್ರೆ ನಿನ್ನೂ ಮಾರಾಕ್ತಾಳ ನಿನ್ನೇನ್ರು. ಏ ಪಾತಿಮ, ಆ ನಾಯಿನ ಬಿಟ್ ಬಾ. ಹಾ, ನಾಯಿ ಹೆಂಗಾರ ಬೊಗ್ಳುಕೊಳ್ಳಿ, ಅವಳ ಗಂಡನ ಕೈ ಸರಿಯಾಗಿ ತಿಂದು ಬುದ್ಧಿ ಕಲೀಲಿ. ಇಲ್ಲ ಅಂದ್ರೆ ಅವಳು ಕಲಿಯೋಳಲ್ಲ. ಎಷ್ಟೇ ಬಡಿದ್ರು ಎಷ್ಟೇ ಮಾಡಿದ್ರು ಅದು ಕಲಿಯುವಂತ ನಾಯಿ ಮುಂಡದಲ್ಲ. ನಡಿ, ನಮ್ಗೇನಾಗಬೇಕು ಪಾಪ. ಅವಳೆ ಲಕ್ಷ್ಮಿ ಅಂತೇಳಿ ಅಷ್ಟು ಪ್ರೀತಿ ಕರುಣೆ ಇರೋಳು ತಲೆ ತಗ್ಸು ಹೋಗ್ತಾವಳೆ ಅಂದ್ರೆ ಎಷ್ಟು ಹೊಟ್ಟೆ ಉರಿಯುತ್ತೆ ನಡಿ. ರಾಕೇಶ್, ಅದು ನಮ್ದಕ್ಕೆ ಹೋಗಕ್ಕೂ ಮುಂಚೆ ಒಂದು ಮಾತಿಗೆ ಹೇಳ್ತೀನಿ ಕೇಳು. ಹಾ, ನಿಮ್ದಕ್ಕೆ ಹೆಂಡತಿಗೆ ಬುದ್ಧಿಗೆ ಕಲಿಸ್ಲಿಲ್ಲ ಅಂದ್ರೆ ನಿಮ್ದಕ್ಕೆ ಹಾಳ್ದು ಆಗ್ಬಿಡ್ತೀಯ. ಹಾ, ದೊಡ್ಡವ್ರದ್ದು ಹೇಳೋದು ಒಳ್ಳೇದಕ್ಕೆ ಹೇಳ್ತಾರೆ ಅಂತ ಹೇಳಿ ಅರ್ಥದು ಮಾಡ್ಕ. ನಮ್ದಕ್ಕೆ ಒಂದು ದಿನಾಗೂ ಅಕ್ಕದು ತಂಗಿದು ತರ ಇರೋರ್ಗೆ ತಂದೆ ತಂದೆ ತಮಾಷೆಗೆ ಇಡಕ್ಕೆ ನೋಡ್ತಾಳೆ. ಇವಳದಕ್ಕೆ ಬುದ್ಧಿಗೆ ಕಲ್ಸಿಲ್ಲ ಅಂದ್ರೆ ನಿಂದಕ್ಕೆ ನಿಮ್ಮ ಮಕ್ಳದ್ದು ಆದ್ರೆ ಮಕ್ಳದು ನಿಂದಕ್ಕೆ ತಂದೆ ಇಟ್ಬಿಡ್ತಾಳೆ. ಹಾ, ನಿಂದಕ್ಕೆ ಇನ್ನ ಮಕ್ಳದು ಆಗಿಲ್ಲ, ಏನೂ ಇಲ್ಲ, ಈಗಲೇ ಚಿತ್ಕೊಳ್ಳೋದು ಬುದ್ಧಿದು ಕಲ್ಸು. ಇಲ್ಲ ಅಂದ್ರೆ ನಿನ್ ಮಕ್ಳದು ಆದ್ಮ್ಯಾಗ ನೀನು ಕಲ್ಸಕ್ಕೂ ಆಗಲ್ಲ, ಬಿಡಕ್ಕೂ ಆಗಲ್ಲ. ಹೆಮ್ಮರದು ಹಾಗೆ ಬೆಳೆದು ಬಿಡುತ್ತೆ ಇದು. ಇದು ಆಗ್ಲೇ ಗಿಡದು ಇದ್ದಾಗ್ಲೇ ಚೂಟಿ ಹಾಕ್ಬೇಕು. ಮರದು ಆದ್ಮ್ಯಾಗೆ ಕಡಿಯಕ್ಕೆ ಹೋದ್ರೆ ಕೊಟ್ಟಿಗೆದು ಹೋಗ್ಬಿಡುತ್ತೆ, ಕೊಡ್ಲಿದು ಮುರಿದು ಹೋಗ್ಬಿಡುತ್ತೆ. ಕಬ್ಬಣಕ್ಕೆ ಆಗಲ್ಲ, ಶ್ರಮದು ಪಡ್ಬೇಕಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನ್ಯಾಯದು ಹಾಕ್ಸೋಣ ಅನ್ಕೊಂಡು ಲಕ್ಷ್ಮೀದು ಅಕ್ಕ ಪಾಪ ನೊಂದ್ಕೊಂಡು ಇದ್ದುದು ನೋಡ್ಬಿಟ್ಟು ನಮ್ದಕ್ಕೆ ಬಿಡ್ತಾ ಇದ್ದೀನಿ, ಇಲ್ಲ ಅಂದ್ರೆ ಬಿಡ್ತಾದೋ ಇದ್ದಿಲ್ಲ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thanks for watching.